Hassan ನಮ್ಮೂರು. ನಮ್ಮೂರಲ್ಲಿ ಹಾಸನಾಂಬ ಟೆಂಪಲ್ಲೇ ಫೇಮಸ್ಸು. ಅದು ಬಿಟ್ಟರೆ ನಾನ್ ವೆಜ್ಜು. ಬಾಡೆ ನಮ್ಮ ಗಾಡು. ನಮ್ಮ ಜನಕ್ಕೆ ಮೂರೊತ್ತು ನಾನ್ ವೆಜ್ಜೇ ಬೇಕು. ಇಂಥ ನಮ್ಮೂರಲ್ಲಿ 46 ವರ್ಷದ ಹಿಂದೆ ಬರೀ 10 by 10 ಜಾಗದಲ್ಲಿ ಶುರುವಾಗಿ ಇವತ್ತು ಕರ್ನಾಟಕದ ಮೂಲ ಮೂಲೆಲೂ ಫೇಮಸ್ ಆಗಿರೋದೇ ನಮ್ಮ idli mamu ಹೋಟೆಲ್. ಇಲ್ಲಿ ಕೊಡೋ ಆ ಇಡ್ಲಿ, ಖಾರ ಚಟ್ನಿ, ಅದ್ರ ಮೇಲೆ ಉಯ್ಯೋ ತುಪ್ಪ, ಆಹಾ, ಅದನ್ನು ತಿಂದೇ ಹೇಳ್ಬೇಕು.
ನಮಸ್ತೆ ಗೆಳೆಯರಿ, ನಾನು yakshith ಗೌಡ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆ ಇದ್ದಾನೆ ಮರಿ ಅಥರ್ವಗೌಡ. ನಾನು ನಮ್ಮ ಅಣ್ಣ ಅತ್ತಿಗೆ ಎಲ್ಲ idli maamu hassan ಬಗ್ಗೆ ಬಂದಿದ್ದು ತಿಂತಾ ಇದ್ವಿ. ಫಸ್ಟ್ ಟೈಮ್ ನಮ್ಮ ಅಣ್ಣ, ನಾವು ಹಾಸನವರೇ ಆಗಿ ನಮ್ಮ ಅಣ್ಣ ಅತ್ತಿಗೆ ಇವತ್ತೇ ಫಸ್ಟ್ ಟೈಮ್ ಹೋಗ್ತಾ ಇದ್ದಾರೆ. ಮೊದಲನೇ ಸತಿ ನಾನು ತಿಂದಿದ್ದೀನಿ ಸ್ವಲ್ಪ, ಇವ್ರು ತಿಂದಿಲ್ಲ. ನೋಡೋಣ ಇವ್ರದ್ದು ಟೇಸ್ಟ್ ಹೆಂಗಿದೆ ಅಂತ. ಹೆಂಗಿದೆ?
ಸ್ಪಂಜ್ ಇದ್ದಂಗಿದೆ, ಸ್ಪಂಜ್ ಇದ್ದಂಗಿದೆ ಇಡ್ಲಿ.
ಸ್ಪಂಜ್ ಇದ್ದಂಗಿದ್ಯಾ? ಹೆಂಗಿದೆ ಗುರು?
ಕ್ರೌಡ್ ಹೆಂಗಿದೆ ನೋಡಿ ಹಿಂಗೆ.
ತುಂಬ ಚೆನ್ನಾಗಿದೆ. ನಾನು ತಿಂತಾ ಇದ್ವಿ. ಇಲ್ಲಿ ಇಡ್ಲಿ ಚೆನ್ನಾಗಿರುತ್ತೆ, ಬೇರೆಯವ್ರಿಗೆಲ್ಲ ಇಡ್ಲಿ ಚೆನ್ನಾಗಿರುತ್ತೆ, ನನಗೆ ಇಲ್ಲಿ ದೋಸೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇವ್ರಿಗೋಸ್ಕರ ಇಡ್ಲಿ ತಿಂತಾ ಇರೋದು. ಮತ್ತೆ ಕ್ರೌಡ್ ಅಂತ ಹೆವಿ ಇದೆ, ನೀವೇ ನೋಡ್ರೆ ಗೊತ್ತಾಗುತ್ತೆ ನೋಡಿ. ಅಯ್ಯೋ, ಇರೋ ಸಣ್ಣ 10 by 10 ಅಲ್ಲಿ ಏನು ಇರೋ ಬರೋರೆಲ್ಲ ಇಲ್ಲಿಗೆ ಬರ್ತಾ ಇದ್ದಾರೆ. ಹೊರ್ಗಡೆ ಹೊಡೆದು ಹೊಡೆದು ಈ ಓರ ಮರ ಆಚೆಗೆ ಅಂತ ಕಳಿಸ್ತವ್ರೆ, ಅಷ್ಟೊಂದು ಜನ ಇದ್ದಾರೆ. ನೋಡಿ ನೋಡಿ ಅಲ್ಲಿ. ಪ್ರಾಬ್ಲಮ್ ಏನಾಗ್ತಾದೆ ಅಂತಂದರೆ ಇಲ್ಲಿ ಎಲ್ಲರಿಗೂ ದೋಸೆ ತಿನ್ಬೇಕು ಅನ್ನಿಸ್ತಾ ಇದೆ, ಆದರೆ ಅಲ್ಲಿ ಹೋಗಿ ಕ್ಯೂಲ್ ತಗೊಬರೋದು ಹೆಂಗೆ ಅಂದ್ಬಿಟ್ಟು, ಆದರೆ ಹೋಗಿ ನುಗ್ಗಿ ಹೋರಾಡಿ ಒಂದು ಪ್ಲೇಟ್ ದೋಸೆ ತಗೊಬಿಟ್ಟು ಬಾ ಹೋಗು, ಗೊತ್ತಾಗ್ಲಿ ಕಷ್ಟಗಳು.
ಕ್ಯೂ ನಿಲ್ಲೋದು ಹೆಂಗೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ.
ಮುಖ ನೋಡ್ತಾನೆ ನನಗೆ.
2 hours later.
ಅಂತೂ ಇಂತೂ ಹೋರಾಟ ಮಾಡಿ ದೋಸೆ ಇಸ್ಕೊ ಬಂದೆ.
ಹಾಂ ಹಾಂ
ಬರೀ 50 ರೂಪಾಯಿ ಸೆಟ್ ದೋಸೆ, 4 ದೋಸೆ ಕೊಡ್ತಾರೆ.
ಹಾಂ ಏಯ್ 40 ರೂಪಾಯಿ ಕಣೋ.
40 ಸರ್, ನನಗೆ 50 ಹಾಕ್ಬಿಟ್ನಲ್ಲ, ಇಲ್ಲಿ 40 ಅಂದಿರೋದು 50 ಹಾಕಿದ್ದೀನಿ, ಇಲ್ಲಿ ತೊಂದರೆ ಇಲ್ಲ.
ದುಡ್ಡು ಹಾಕ್ದಾ? ಹಾಂ ಹಾಂ
4 ದೋಸೆ ಇದೆ ಅದ್ಭುತವಾಗಿ.
ಹಾಂ
ಇಡ್ಲಿ ಅಂತೂ ಸ್ಪಂಜು
ಹಾಂ ಹ್ಞೂ ಚೆನ್ನಾಯ್ತಾ?
ಫೈನ್, ಸ್ವಲ್ಪ ಕ್ಯೂ ಆದರೆ ಟೇಸ್ಟ್ ಮಾತ್ರ ಸೂಪರ್ ಆಯ್ತು.
ಹಾಂ, ಇಲ್ಲಿ ನಮ್ಮನೆ ಇದು ಕೊಡಿ ಇಲ್ಲಿ ಗಿಣಿಮರಿಗೆ. ಮಗನೇ ದೋಸೆ ತಿಂತೀಯನೋ?
ಆಚೆನೆ ಏನಪ್ಪ ಆ ಥರ ಇದು ಅಂತಾನ
ಹಾಂ,
ಅಲ್ಲೋಗ್ತಾನೆ ಅಂತಾನ ಒಂದು ಕೊಡೋದಾರ ಕೊಡ್ತೀನಿ.
ಇವನು ಒಬ್ಬನೇ ತಿಂತವ್ ಇವನು, ಮತ್ತು ನಮಗೆ ತರಬಾರ್ದಾ? ನೋಡಿ ಅವ್ನು ಒಬ್ಬನೇ ತಂದ್ಬಿಟ್ಟು ಹೆಂಗೆ ಒಬ್ಬನೇ ಇದು ಮಾಡ್ದೆ, ನಮಗೂ ಕೊಡ ಮರಿ, ಎಲ್ಲರಿಗೂ ಒಂದೊಂದು ಕೊಡು.
ತಗೋ ತಗೋ ತೊಳಿ.
ಹಾಂ
ನಾನು ಮತ್ತೆ ಅಲ್ಲಿ ಕ್ಯೂಲ್ಲಿ ಹೋಗ್ಬೇಕೇನಪ್ಪ ಅಂತ ಅನ್ಕೊಂಡೆ.
ಹೋಗುವ,
ತಗೋ ತಗೋ ಎರಡು
ಹೆಂಡ್ತಿ ಮಕ್ಕಳು ಬಂದ್ಮೇಲೆ ಇವೆಲ್ಲ ಮಾಡ್ಬೇಕು. ಹೋಗಪ್ಪ, ಚೂಲ್ ನಿಲ್ಬೇಕು ಕಣೋ.
ಸಾಕು. ಕ್ಯೂಲ್ಲಿ ನಿಲ್ಲೋದೊಂದೇ ಬೇಜಾರು, ತುಂಬಾ ಟೈಟ್ ಇದೆ.
ಚಲೋ ನೋಡಿ, ಪಾಪ ಮಂಡ್ಯದಿಂದ ಎಲ್ಲ ಬಂದಿದ್ದಾರೆ ಹುಡುಗರು ಎಲ್ಲ. ಮಂಡ್ಯನೇನಾ? ಇದಂಗೆ ಗೊತ್ತಾಯ್ತು ನಿಮಗೆ ಇಲ್ಲಿದೆ ಅಂತ? ಹೌದಾ, ಫ್ರೆಂಡ್ಸ್ ಹೇಳಿದ್ರ? ಹೆಂಗಿದೆ ಟೇಸ್ಟು? ಚೆನ್ನಾಗಿದೆಯಾ? ನಮ್ಮದು ಸಿನಿಮಾ ಬರ್ತಾಯಿದೆ, ಸಪೋರ್ಟ್ ಮಾಡಿ. ನಾಳೆ thank you thank you.
Thank you. ಇಲ್ಲಿಗೆ ನಮ್ಮ ಇಡ್ಲಿ ಮಾಮೂದು ತಿಂಡಿ ಕಾರ್ಯಕ್ರಮ ಮುಗೀತು. ನಮ್ಗೇನು ಖುಷಿ ಅಂತಂದರೆ, ಫಸ್ಟ್ ಇವರು ಇಡ್ಲಿ ಕೊಡ್ತಾರೆ, ನಾವಾಗೆ ಒಬ್ರು ದುಡ್ಡು ಕೊಡಬೇಕು ಹೊರತು ಅವರಾಗೆ ಬಂದು ಕೇಳಲ್ಲ ಪಾಪ. ನಾವು ತಿಂದವರೆಲ್ಲ ಕರೆಕ್ಟಾಗಿ ಲೆಕ್ಕ ಕೊಡಬೇಕು, ಲೆಕ್ಕ ಕೊಟ್ಟು ನಾವೇ ಇದು ಮಾಡಬೇಕು. ಏನು ನಿಂದು? ಏ ತಿನ್ಬಾರ್ದು ಸುಮ್ಮನಿರ ಮರೆ. ಫಸ್ಟ್ ಅಲ್ಲಿ ಅಲ್ಲಿ ತೋರ್ಸ ನಿಂದಿಲ್ಲಿ, ಅಲ್ಲಿ ತೋರ್ಸ ಇಡ್ಲಿ ತಿಂದ. ಹ್ಞೂ ಆಯಿತು, ಕೊಡಿ ಕೊಡಿ ಕೊಡಿ. ಓ ಮಗನೇ ಚೆನ್ನಾಗಿಲ್ಲ ಕನ್ನೋದು. ಆ ಅಲ್ಲೆಲ್ಲ ಉಳಲ್ಲಾಗಿದ್ದಾವೆ. ಆಯ್ತು ಕೇಳು, ಹೋಗು ಅವ್ರಿಗೆ, ಹೋಗು ಹೋಗು ಹೋಗು. ಹಿಂಗೆ ಆಡ್ತಾವೆ ಮಕ್ಕಳು, ಏನು ಮಾಡಂಗಿಲ್ಲ. ಅಣ್ಣ ಒಂದು ಇದು ಕೊಡಿ. ಇಂಥವೆಲ್ಲ ತಿನ್ನಿಸ್ಬೇಡಿ ಯಾರಿಗೂ, ಏನು ಮಾಡಂಗಿಲ್ಲ. ನಮ್ಮ ಮಗ ಹಾಳಾಗಿದ್ದಾನೆ, ನಿಮ್ಮ ಮಕ್ಕಳನ್ನೆಲ್ಲ ಹಾಳು ಮಾಡ್ಕೋಬೇಡಿ. ಈ ಥರ ಆಟ ಎಲ್ಲ ಕಲ್ತ್ಬಿಟ್ಟಿದ್ದಾರೆ, ಬೇಜಾರಾಗುತ್ತೆ. ಮಕ್ಕಳು ಒಳ್ಳೆ ಬುದ್ಧಿ ಕಲಿಬೇಕು. ನಾವು ಕಲೀಲಿಲ್ಲ, ನಮ್ಮ ಮಕ್ಕಳು ಕಲೀಲಿಲ್ಲ ಪಾಪ. ನಾನು ಏನು ಹೇಳ್ತಿದ್ದೆ, ಇಡ್ಲಿ ಕೊಟ್ಟು ದುಡ್ಡು ಕೇಳ್ತಾರೆ. ನಾವೆಲ್ಲ ಸಣ್ಣದ್ರಲ್ಲಿ ಈ ಥರ ಏನಾದ್ರು ಸಿಕ್ಬಿಟ್ಟಿದ್ರು ಓಡೋಗ್ಬಿಡು ತಿಂದ್ಬಿಟ್ಟು. ಈಗ ಅರ್ಥ ಆಗುತ್ತೆ ಸ್ವಲ್ಪ, ಒಂಚೂರು ಮೆಚುರಿಟಿ ಬಂದಮೇಲೆ ಈ ಥರ ನಂಬಿಕೆ ಇರೋರನ್ನ ಮೋಸ ಮಾಡಬಾರ್ದು. ನಾವು ದುಡ್ಡು ಕೊಟ್ಟು ಹೋಗ್ಬೇಕು. ಅನ್ನ ತಿಂದಿರೋ ಜಾಗದಲ್ಲಿ ನೀಟಾಗಿ ಅದು ಅರಗಬೇಕು ಅಂದರೆ ನೀಟಾಗಿ ದುಡ್ಡು ಕೊಟ್ಬಿಟ್ಟು ಬರಬೇಕು. ಆದರೆ ತುಂಬ ಜನ 99% ಜನ 99% ಜನ ದುಡ್ಡು ಕೊಟ್ಟು ಹೋಗ್ತಾರೆ. ಅವರೇ ಹೇಳ್ತಾರೆ ಎಷ್ಟು ಪ್ಲೇಟ್ ಕೊಡ್ತಾಯಿದ್ದೀವಿ ಅನ್ನೋದು ಅವ್ರಿಗೆ ನೆನಪಿರಲ್ಲ, ಅಷ್ಟು ಮಟ್ಟಿಗೆ ಅವ್ರು ಬ್ಯುಸಿ ಇದ್ದಾರೆ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮತ್ತೆ ಹೇಳು, ಜೈ ಕರ್ನಾಟಕ ಮತ್ತೆ ಅನ್ನೋ, ಜೈ ಕರ್ನಾಟಕ ಮತ್ತೆ, ಹಾಂ ಜೈ ಕರ್ನಾಟಕ ಮತ್ತೆ ಹೇಳಿ. ಬಾಯ್ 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 ಓಪನ್ ಮಾಡಿ ಹೇಳು.